ಉದ್ಭವ ಮೂರ್ತಿ ನಂದಿ ಬಸವೇಶ್ವರ ಜಾತ್ರೆಯ ಸಂಭ್ರಮ, ಬೇಡಿದವರಿಗೆ ವರಗಳ ನೀಡುವ ಆಧುನಿಕ ಮಹಿಮಾಂತಕ. afzalpur ತಾಲೂಕಿನ ಗಡಿ ಗ್ರಾಮ ಬಳೂರ್ಗಿ ಗ್ರಾಮದ ಉದ್ಭವಲಿಂಗ ನಂದಿ ಬಸವೇಶ್ವರರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ನೆರವೇರಲಿದೆ ಅಂತ ಸದ್ಭಕ್ತ ದೇವಸ್ಥಾನ ಮಂಡಳಿಯ ಸದಸ್ಯರು ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಶಿವಾನಂದ ಸ್ಥಾವರ ಮಠವರು, ಇದೇ ಮೇ 10ರಂದು ರಾತ್ರಿ ಕಳಸ ಮೆರವಣಿಗೆಯು ಸಕಲ ಸದ್ಭಕ್ತರು ಸೇರಿದಂತೆ 10 ಹಲವು ವಾದ್ಯಗಳೊಂದಿಗೆ ಅದ್ದೂರಿಯಾಗಿ ನಡೆಯುತ್ತೆ. ಮರುದಿನ ಬೆಳಗ್ಗೆ 9 ಗಂಟೆಯಿಂದ ನಂದಿಕೋಲು ಮತ್ತು ಪಲ್ಲಕ್ಕಿ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಾದ್ಯ ವೈಡೂರ್ಯಗಳೊಂದಿಗೆ ನಡೆಯುವುದು. ಅದೇ ದಿನ ಸಾಯಂಕಾಲ 4 ಗಂಟೆಗೆ ನಂದಿ ಬಸವೇಶ್ವರರ ತೊಟ್ಟಿಲು ಕಾರ್ಯಕ್ರಮ ಜರುಗುತ್ತೆ. ಮರುದಿನ ಸುತ್ತಮುತ್ತಲಿನ ಜಿಲ್ಲೆಗಳ ಜಗಜಟ್ಟಿ ಹಳ್ಳಿ ಪೈಲ್ವಾನರಿಂದ ಜಂಗಿ ಕುಸ್ತಿಗಳು ಕೂಡ ನಡೆಯುತ್ತೇವೆ ಅಂತ ತಿಳಿಸಿದರು. ನಂತರ ಗ್ರಾಮದ ಯುವ ಮುಖಂಡ ಗೌರಿಶಂಕರ ಸೊನ್ನ ಅವರು ಕೂಡ ಮಾತನಾಡಿದರು. ಗಡಿನಾಡು ಬಳೂರ್ಗಿ ಗ್ರಾಮದಲ್ಲಿ ನಂದಿ ಬಸವೇಶ್ವರ ವೈಶಿಷ್ಟ್ಯ ಬಹಳಷ್ಟು ವಿಭಿನ್ನವಾಗಿದೆ. ಯುಗಾದಿ ಅಮಾವಾಸ್ಯೆಯಿಂದ ಬಸವ ಜಯಂತಿಯವರೆಗೂ ಗ್ರಾಮದಲ್ಲಿ ಯಾರೊಬ್ಬರು ಕೂಡ ಮಾಂಸ ಆಹಾರ ಸೇವನೆ ಮಾಡೋದಿಲ್ಲ. ಹೊರದೇಶಗಳಿಗೆ, ಹೊರ ರಾಜ್ಯಗಳಿಗೆ ತೆರಳಿದ ನಮ್ಮ ಗ್ರಾಮದ ಪ್ರತಿಯೊಬ್ಬರು ತಪ್ಪದೇ ನಂದಿ ಬಸವೇಶ್ವರ ಜಾತ್ರೆಗೆ ಬಂದು ದರ್ಶನವನ್ನು ಪಡಿತಾರೆ. ಮದುವೆಯಾಗಿ ಹತ್ತಾರು ವರ್ಷ ಕಳೆದರೂ ಮಕ್ಕಳಾಗದ ಮಹಿಳೆಯರು ನಂದಿ ಬಸವೇಶ್ವರ ತೊಟ್ಟಿಲು ತೆಳಗೆ ಕೂತ್ರೆ ಮಕ್ಕಳಾಗಿರುವಷ್ಟು ಬಹಳಷ್ಟು ಉದಾಹರಣೆಗಳಾಗಿವೆ ನಮ್ಮ ಗ್ರಾಮದಲ್ಲಿ ನಡೆದಿವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡ ಅರ್ಜುನ್ ಸೋಮಜಾಳ್ ಅವರು ಕೂಡ ಮಾತನಾಡಿದರು. ಪುರಾತನ ಕಾಲದ ಇತಿಹಾಸವಿರುವಂಥ ಗ್ರಾಮ ದೇವರ ಪವಾಡ ಅಪಾರವಾದದ್ದು. ಜಾತ್ರೆಯ ಸಡಗರ ಪ್ರತಿ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿನ ಸಡಗರ ಸಂಭ್ರಮ ನಡೆಯಲಿದೆ. ಸುತ್ತಮುತ್ತಲಿನ ಗ್ರಾಮಗಳಿಂದ ಬರುವ ಭಕ್ತರಿಗೆ ಹಳ್ಳಿ ಸೊಗಡಿನ ಭೋಜನ ವ್ಯವಸ್ಥೆ ಮತ್ತು ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ ಅಂತ ಹೇಳಿದರು. ನಂತರ ಶರಣಬಸಪ್ಪ ಪಾಟೀಲ್ ಅವರು ಕೂಡ ಮಾತನಾಡಿದರು. ಕರ್ನಾಟಕದ ಕಟ್ಟ ಕಡೆಯ ಹಳ್ಳಿಯಲ್ಲಿ ಉದ್ಭವವಾದ ನಂದಿ ಬಸವೇಶ್ವರ ಜಾತ್ರೆ ಪ್ರತಿ ವರ್ಷ ಬೇಸಿಗೆ ಕಾಲದಲ್ಲಿ ನಡೆಯುತ್ತೆ. ಸುಡು ಬಿಸಿಲಿನಲ್ಲೂ ಕೂಡ ಭಕ್ತರು ದೇವರ ಜಾತ್ರೆಯನ್ನು ಕಣ್ತುಂಬಿಕೊಳ್ಳುತ್ತಾರೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮಲ್ಲಯ್ಯ ಸ್ವಾಮಿ, ಚನ್ನಬಸಪ್ಪ ಚಾಕೊಂಡಿ, ಸಿದ್ದು ಚಲಗೇರಿ, ಅಡಿವೆಪ್ಪ ರೆಡ್ಡಿ, ಗುರು ಮಹಾಂತಯ್ಯ ಸ್ವಾಮಿ, ಶಿವಲಿಂಗಪ್ಪ ಪಾಟೀಲ್, ಶರಣಬಸಪ್ಪ ಪಾಟೀಲ್, ಶ್ರೀಶೈಲ್ ಪಾಟೀಲ್, ಶಬೀರ್ ಜಮಾದಾರ್, ಸರ್ದಾರ ಪೂಜಾರಿ, ಭೀಮಾಶಂಕರ ಸ್ವಾಮಿ, ಮಲ್ಲು ಮಾಯಿ, ಈರಣ್ಣ ರೆಡ್ಡಿ, ಈರಣ್ಣ ಪಾಟೀಲ್, ಶರಣು ಕಲಶೆಟ್ಟಿ, ವಿಜುಗೌಡ ಪಾಟೀಲ್, ಬಂಧು ಮುಲ್ಲಾ ಸೇರಿದಂತೆ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಶ್ರೀ ನಂದಿಬಸವೇಶ್ವರ ಪಾದಕ್ಕೆ ನಮಸ್ಕರಿಸಿ ಮತ್ತು ಸುತ್ತಿನ 8-10 ಗ್ರಾಮದ ಎಲ್ಲ ಭಕ್ತಾದಿಗಳು ಬಂದು ಬಸವಣ್ಣನ ದರ್ಶನ ಪಡೆದು ಪ್ರಸಾದವನ್ನು ಸ್ವೀಕರಿಸಿ ಮತ್ತು ಪುನೀತರಾಗಬೇಕಾಗಿ ವಿನಂತಿ. ನನ್ನ ಹೆಸರು ಸಿದ್ದಣ್ಣ ರಾಮಚಂದ್ರಪ್ಪ ಚಲಿಗೇರಿ.
ಚಾಕೊಂಡ ಮನೆ ಹೆಣ್ಮಗಳು ಇದ್ದಳು. ಚಾಕೊಂಡ ಮನೆ ಹೆಣ್ಮಗಳು ಹಿಡಿದ ಅವ್ರು ದಿನ ಸಗಣಿ ಚೆಲ್ಲೋದು. ಅತ್ತಂದು ಏನು ಮಾಡಿದ್ರೆ ಆ ಗುಂಡ ಮುಚ್ಚ ಹತ್ತಿ ಹರ್ಕೊ ಬರ್ನ ರೂಢಿ ಏನದ ತುರ್ಪಿ ಹತ್ತಿ ಮೆತ್ತಗೆ ಬರ್ತದೆ. ಅದೇ ಸೀರೆ ಶಾಲೆ ಹರಿದು ಸುತ್ತ ಕಟ್ಟಿ ಮರ ಹೋಗಿ ಪಬ್ಲಿಕ್ ಮಾಡ್ಯಾನ. ಇಲ್ಲಿ ಊರು ಹೊರಗದ ಮತ್ತು ಊರು ನಡುವರ ಕುಂದಿರ್ಸ್ಬೇಕಂತೇಳಿ ತೊಗೊಂಡು ಹೋಗ್ಬೇಕಂತ ಅವ್ರು ಪ್ರಯತ್ನ ಮಾಡಿದ್ರು. ಮಾರಿ ಹಾಡ್ದರು ಹಾಡಿ ಕಾಲು ನೀರಿಗೆ ಹೋಗತ್ತ ಕಾಲು ಹೋಗಿ ಏ ಇಲ್ಲೇ ಮಾಡ ಮತ್ತೆ ಇಲ್ಲೇ ನಿತ್ಯ ಮಾಡಬೇಕು. ನನ್ನ ಹೆಸರು ಈರಣ್ಣ ರೆಡ್ಡಿ.
ದಿವಸ ಕಳಸ ಮೆರವಣಿಗೆ ನಡೀತದೆ. ಭಾಳ ವಿಜೃಂಭಣೆಯಿಂದ ನಡೀತದೆ ರೀ. ಆಯ್ತು, ಬಂದ ಬಳಿಕ ಪುರಾಂತರ ಆಟ ಚಾಲು. ಪುರಾಂತರ ಆಗನ ಮದ್ದು ಸುಡೋದದ ರೀ. ಮತ್ತು ಅದ ಬಳಿಕ ಮತ್ತೆ ನಂದಿಕೋಲು ಮೆರವಣಿಗೆ ಹಿಂಗೆಲ್ಲ. ಅಲ್ಲಿಂದ ಆದ ಬಳಿಕ ಮರುದಿವಸ ಕುಸ್ತಿ ಮತ್ತು ಗೀಗೀ ಪದಗಳು ಅನೇಕ ಎಲ್ಲ ಕಾರ್ಯಕ್ರಮ ಎಲ್ಲ ನಡೀತಿರ್ತದೆ.
ಇದು ಯಾವಾಗಿಂದ ನಂದಿ ಬಸವೇಶ್ವರ ಜಾತ್ರೆ ಪ್ರಾರಂಭ ಆಗ್ಯದ್ರಿ ಇದು?
ಇದು ಅಕ್ಷಯ ತೃತೀಯ ದಿವಸ.
ಇಲ್ಲ, ಇದು ಮೊದಲು ಇತಿಹಾಸದಲ್ಲಿ ಫಸ್ಟ್ ನೀವು ನಿಮ್ಮಿಂದ ಪ್ರಾರಂಭ ಆಯಿತು, ನಿಮ್ಗಿಂತ
ಚಾಲು ಮಾಡಿ
ಅದು ಕಾಲಾನು
ಪೂರ್ವದಲ್ಲಿ ಆಗ್ಯದ್ರಿ ಇದು?
ಏನ್ರಿ ಒಂದು ಎರಡು ತಲೆ,
ಕಾಲ ಬಂದದ ರೀ ಅದು.
ಹ್ಞೂ.
ಎರಡು ತಲೆ, ಮೂರು ತಲೆ.
2-3 ತಲೆ ನಾವು ನೋಡಿಲ್ಲ. ಮೊದಲನೇ ಹಿಡಿದು ಎಷ್ಟು ಈ ಪ್ರಕಾರ ನಡೆದ.
ಹಿಂದಿನವ್ರನ್ನು ಮುಂದಿನವ್ರನ್ನು ಮಾಡ್ಲಾರ.
ತಮ್ಮ ಹೆಸರು ಹೇಳ್ರಿ. ಹೆಸರು ಹೇಳ್ರಿ.
ಹೆಸರು ಅಡಿಯಪ್ಪ ರೆಡ್ಡಿ ತಬ್ಬಲ್ಜಿ ಮಾಸ್ತರ್.
ಆ ಜಾತಿ ಎಲ್ಲ ಅದೇ ಎಲ್ಲರೂ ಒಂದು ಮನಸ್ಸಿನಿಂದ ಜಾತ್ರೆ ವಿಜೃಂಭಣೆಯಿಂದ ನಾವು ಮಾಡುತ್ತಾ ಬಂದಿದ್ದೆವು, ಹಿಂದಾದರೂ ಮಾಡಿದವರ. ಅದಕ್ಕಾಗಿ ಈ ಬಸವೇಶ್ವರದ ಪವಾಡ ಹೇಳಬೇಕಾಗಿದ್ರೆ ಉದ್ಭವಿ ಆದ ಬಸವೇಶ್ವರ ಇವ ಕೈಲೇ ಕಟದು ಇದು ಮಾಡಿ ವಾಟರ್ ಕೈಯಲ್ಲಿ ಕಟ್ಟಿಸ್ಕೊಂಡು ಆಗಿದ ಬಸವಣ್ಣ ಅಲ್ಲ ಇವ, ಉದ್ಭವಿ ಆದ ಬಸವಣ್ಣ.
ಈಗಾದ್ರೂ ಮಾಡ
ಈ ಬಸವಣ್ಣಲಿಂದ ಯಾರು ಏನು ಹರಕೆ ಮಾಡ್ತಾರ ಅವ್ರದ್ದು ತಾತ್ಕಾಲಿಕ ಸತ್ಕಾಲ ಅವ್ರದ್ದು ಕಾಯಂ ಏನದ ಅವ್ರದ್ದು ಬೇಡಿಕೆ ನಡೆಸಿಕೊಟ್ಟಾನ ಬಸವಣ್ಣ
ಈಡೇರ್ತದೆ.
ತಮ್ಮ ಹೆಸರು ಹೇಳ್ರಿ.
ಅಂಥೇಳಿ.
ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಅಧ್ಯಕ್ಷ, ರೈತ ಸಂಘದ ಅಧ್ಯಕ್ಷ ಇದ್ದಿದ್ದು ಅರ್ಜುನ್ ಸೋಮಜಾಳ್ ಅಂಥೇಳಿ.
ಸಪ್ಪ ಶ್ರೀಮಂತ್ ಪಾಟೀಲ್ ಬಳೂರ್ಗಿ. ಇದು ಜಾತ್ರೆ 5 ದಿವಸ ಜಾತ್ರೆ. ಒಂದಿನ ಪುರಂತರ ಆಟ, ಒಂದಿನ ನಂದಿಕೋಲ ಆಟ, ಒಂದಿನ ಪಾಲ್ಕಿ. ಪಾಲ್ಕಿ ದಿವಸ ರಾತ್ರಿ ಹಗಲೇ 5ರಿಂದ 6 ತನಕ ತೊಟ್ಲ ಕಾರ್ಯಕ್ರಮ. ಯಾರಾದ್ರೂ ಹೆಣ್ಣು ಮಕ್ಕಳು ಈಗ ವರ್ಷಗಟ್ಟಲೆ, 5 ವರ್ಷಗಟ್ಟಲೆ, 6 ವರ್ಷಗಟ್ಟಲೆ ಮಕ್ಕಳು ಇದ್ದಿದ್ದಿಲ್ಲ ಒಂದು ಹೇಳಕ್ಕಂದ್ರೆ ತೊಟ್ಲು ಬುಡಕ ಮಡಿಲೆ ಬಂದು ದಂಡಿ ಕಟ್ಕೊಂಡು ಮಡಿಲೆ ಬಂದು ತೊಟ್ಲು ಬುಡಕ ಕೂತ್ರ ಬರೋ ವರ್ಷನಾಗ ಅವ್ರಿಗೆ ಮಕ್ಕಳಾಗ್ತದೆ. ಇದು ಭಾಳ ದಿನದ ಇತಿಹಾಸದ ಎಲ್ಲ ಹೆಣ್ಮಕ್ಳು ಹಾಗೆ ಮಾಡ್ಕೋತ ಬಂದಿದ್ದಾರೆ. ಆದ್ರೆ ಇವ್ರನ್ನು ಯಾರು ಭಕ್ತಿಲೇ ಕೂತವ್ರಿಗೆ ಸಕ್ಸಸ್ ಆಗ ಬಸವಣ್ಣ ಅಂದ್ರೆ
ಬಸವಣ್ಣ.
ತಮ್ಮ ಹೆಸರು ಹೇಳ್ರಿ.
ಬಂಗಾರ ತೊಟ್ಲಾಕ ಕೂಡ್ತಾನ ನಾವು. ಬಿಜಾಪುರದಿಂದ ಬರ್ತದೆ.
ಹೆಸರು.
ಶರಣಬಸಪ್ಪ ಶ್ರೀಮಂತ್ ಪಾಟೀಲ್.
ಗ್ರಾಮದ ನಂದಿ ಬಸವೇಶ್ವರ ಜಾತ್ರೆ ಇದೇ 10ನೇ ತಾರೀಕಿನಿಂದ 10, 11, 12 3 ದಿವಸ ಜರುಗ್ತದೆ. 10ನೇ ತಾರೀಕಿಗೆ ರಾತ್ರಿ 6 ಗಂಟೆಯಿಂದ 12 ಗಂಟೆವರೆಗೆ ಕಳಶ ಮೆರವಣಿಗೆ ಇರುತ್ತೆ. ಮತ್ತು 11ನೇ ತಾರೀಕು ಬೆಳಗ್ಗೆ 10ರಿಂದ ಮಧ್ಯಾಹ್ನ 4 ಗಂಟೆವರೆಗೆ ಪಲ್ಲಕ್ಕಿ ಇರ್ತದೆ, ಬಸವೇಶ್ವರ ಪಲ್ಲಕ್ಕಿ ಇರ್ತದೆ. ಮತ್ತು 4 ಗಂಟೆಯಿಂದ 5 ಗಂಟೆವರೆಗೆ ಬಸವಣ್ಣಪ್ಪಂದು ತೊಟ್ಟಿಲು ಕಾರ್ಯಕ್ರಮ ಇರ್ತದೆ. ಆ ತೊಟ್ಟಿಲು ಬಿಜಾಪುರಿಂದ ಬಂಗಾರದ ತೊಟ್ಟಿಲದ.
ಬಿಜಾಪುರದಿಂದ ತಂದು ಭಕ್ತರು ಇಲ್ಲಿ ಕೊಟ್ಟ ಬಳಕೆ ಬಂಗಾರ ತೊಟ್ಟಿಲೇ ತೂಗಿಸ್ತೇವೆ ಇಲ್ಲಿ. ಇನ್ನೊಂದು ಪ್ರತೀತಿ ಏನದ ಅಂದ್ರೆ ನಮ್ಮ ಬಸವೇಶ್ವರದು, ಯಾರಿಗೆ ಮಕ್ಕಳಾಗಿಲ್ಲ, 5-6 ವರ್ಷಗಟ್ಟಲೆ 10 ವರ್ಷಗಟ್ಟಲೆ ಆಲಾರ್ದವ್ರು, ಮಕ್ಕಳು ಆಲಾರ್ದವ್ರು ಹೆಣ್ಣು ಮಕ್ಕಳು ಬಂದು ತೊಟ್ಟಲು ಹಾಕುವಾಗ ಕೆಳಗಡೆ ಕೂತ್ರಂದ್ರೆ ಬರೋ ವರ್ಷಟ್ಟಿಗೆ ಮಕ್ಕಳಾಗಿದ್ದು ಪ್ರತೀತಿ ಇದೆ ನಮ್ಮೂರಾಗ. ಇನ್ನೊಂದು ವಿಶೇಷ ಏನಂದ್ರೆ ನಮ್ಮ ಗ್ರಾಮದಾಗ ಪ್ರತಿಯೊಂದು ಜಾತಿ ಜನಾಂಗದವರು ನಮ್ಮ ಬಸವೇಶ್ವರ ನಡ್ಕೋತಾರ. ಎಲ್ಲರೂ ಜಾತಿ ಭೇದ ಮರೆತು ನಮ್ಮ ಬಸವೇಶ್ವರ ಜಾತ್ರೆಗೆ ಬಂದು ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ.
ಯಾರು ಒಂದು ತಿಂಗಳು.
ಇಲ್ಲಿ ನಮ್ಮ ಸುತ್ತಮುತ್ತ ಅಂದರೆ ಕಲಬುರ್ಗಿ, ಬಿಜಾಪುರ ಮತ್ತು ಸೋಲಾಪುರ ಸುತ್ತಮುತ್ತ ಜನರು ಬಂದು ಈ ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಇನ್ನೊಂದು ವಿಶೇಷ ಏನಂದ್ರೆ ಉಗಾದಿಯಿಂದ ಅಕ್ಷಯ ತೃತೀಯವರೆಗೆ ಯಾವ ಬೇರೆ ಜಾತಿಯವರು ಕೂಡ, ಈವನ್ ಇಸ್ಲಾಂ ಧರ್ಮದವ್ರು ಕೂಡ ನಮ್ಮ ಬಳೂರ್ಗಿ ಗ್ರಾಮದಲ್ಲಿ ಯಾವುದೇ ಮಾಂಸಾಹಾರ ಯಾರೂ ಸೇವಿಸೋದಿಲ್ಲ. ಅದೊಂದು ನಮ್ಮ ಬಸವೇಶ್ವರದ ಇತಿಹಾಸ ಇದೆ. ಮತ್ತು ಇದ್ರ 12 ತಾರೀಕಿಗೆ ಕುಸ್ತಿ ಆಗೋ ಮುಖಾಂತರ ನಮ್ಮ ಜಾತ್ರೆ ಮುಕ್ತಾಯಗೊಳ್ಳುತ್ತೆ.
ತಮ್ಮ ಹೆಸರು?
ನಮ್ಮ ಹೆಸರು ಗೌರಿಶಂಕರ್ ಸ್ವಾಮಿ ಅಂತೇಳಿ, ಬಳೂರು.
ಬಳೂರ್ಗಿ.